ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಚಿನ್ನ ಪ್ರಿಯರಿಗೆ ಅಥವಾ ಚಿನ್ನ ಕೊಳ್ಳುವವರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಚಿನ್ನ ಆಲ್ರೆಡಿ ತೆಗೆದುಕೊಂಡಿರುವವರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದೇನಪ್ಪ ಶಾಕಿಂಗ್ ನ್ಯೂಸು, ಅದೇನಪ್ಪ ಗುಡ್ ನ್ಯೂಸು, ಎರಡನ್ನೂ ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿಯಾಗಿ ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಬಟನ್ ಆನಲ್ಲಿಟ್ಟಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಚಿನ್ನ ಕೊಳ್ಳುವವರಿಗೆ ಒಂದು ಗುಡ್ ನ್ಯೂಸ್ ಏನಪ್ಪ ಅಂತ ಅಂದರೆ, ದಿನೇ ದಿನೇ ಹೆಚ್ಚಾಗುತ್ತಿದ್ದ ಚಿನ್ನದ ದರ ಕಳೆದ ಒಂದು ವಾರದಲ್ಲಿ 2,000ರಿಂದ 3,000 ರೂಪಾಯಿಗಳು ಕಡಿಮೆಯಾಗಿದೆ. ಅಂದರೆ 17,000 ಗಡಿ ದಾಟಿದ್ದ ಚಿನ್ನದ ಬೆಲೆ ಇವತ್ತಿನ ಮಾರುಕಟ್ಟೆ ಪ್ರೈಸ್ 15,000ಕ್ಕೆ ಬಂದು ತಲುಪಿದೆ. ಅಂದರೆ 2ರಿಂದ 2,500 ಅಥವಾ 3,000 ರೂಪಾಯಿಗಳು ಪ್ರತಿ ಗ್ರಾಮ್ 24 ಕ್ಯಾರೆಟ್ ಚಿನ್ನಕ್ಕೆ ಕಡಿಮೆಯಾಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಬೆಳ್ಳಿಯ ಬೆಲೆಯಲ್ಲೂ ಕೂಡ ಗಣನೀಯ ಇಳಿಕೆ ಕಂಡಿದೆ. ಮತ್ತು ಮುಂದೆ ಇದೇ ರೀತಿ ಕಡಿಮೆಯಾಗಬಹುದು ಎಂದು ತಜ್ಞರು ಈಗಾಗಲೇ ಹೇಳುತ್ತಿದ್ದಾರೆ. ಪ್ರಸ್ತುತ ಇವತ್ತಿನ ಗೋಲ್ಡ್ ರೇಟ್ ಅಥವಾ ಸಿಲ್ವರ್ ರೇಟ್ ಏನಿದೆ ಎಂದು ನೋಡುವುದಾದರೆ, ಪ್ರತಿ ಗ್ರಾಮ್ 24 ಕ್ಯಾರೆಟ್ ಗೋಲ್ಡ್ಗೆ 15,659 ರೂಪಾಯಿಗಳು. ಅದೇ ರೀತಿಯಾಗಿ 10 ಗ್ರಾಂ ಚಿನ್ನವನ್ನು ಖರೀದಿ ಮಾಡುವುದಾದರೆ 1,56,590 ರೂಪಾಯಿಗಳು ನಮಗೆ ಆಗುತ್ತೆ. ಅದೇ ರೀತಿಯಾಗಿ 22 ಕ್ಯಾರೆಟ್ ಗೋಲ್ಡ್ನ ಅಂದರೆ 1 ಗ್ರಾಮ್ ಗೋಲ್ಡ್ನ ಬೆಲೆ 14,354 ರೂಪಾಯಿ ಆಗುತ್ತೆ. ಅದೇ ರೀತಿಯಾಗಿ 10 ಗ್ರಾಮ್ 22 ಕ್ಯಾರೆಟ್ ಗೋಲ್ಡ್ನ ಖರೀದಿ ಮಾಡ್ತೀವಿ ಅಂತ ಅಂದರೆ 1,43,540 ರೂಪಾಯಿ ಚಾರ್ಜ್ ಆಗುತ್ತೆ ನಮಗೆ. ಮತ್ತು 18 ಕ್ಯಾರೆಟ್ ಗೋಲ್ಡ್ನ ಬೆಲೆ 1 ಗ್ರಾಮ್ಗೆ 11,744 ರೂಪಾಯಿ ಆಗುತ್ತೆ. ಅದೇ ರೀತಿಯಾಗಿ 10 ಗ್ರಾಮ್ ಗೋಲ್ಡ್ಗೆ 1,17,440 ರೂಪಾಯಿ ಆಗುತ್ತೆ. ಅಂದರೆ ಕಳೆದ ಒಂದು ವಾರದಲ್ಲಿ ಕಡಿಮೆಯಾಗಿದೆ ಅಂತಲೇ ಹೇಳ್ಬೋದು. ಒಂದು ವಾರದ ಹಿಂದೆ ಇನ್ನು ಇದು ಪ್ರೈಸು ತುಂಬ ಜಾಸ್ತಿ ಇತ್ತು. ಅದೇ ರೀತಿಯಾಗಿ ಬೆಳ್ಳಿಯ ಬೆಲೆ ಏನಿದೆ ಅಂತ ನೋಡೋದಾದರೆ, ಪ್ರತಿ ಗ್ರಾಮ್ ಬೆಳ್ಳಿಗೆ 284 ರೂಪಾಯಿ 90 ಪೈಸೆ ಆಗುತ್ತೆ. ಅದೇ ರೀತಿಯಾಗಿ ನೀವೇನಾದರೂ 10 ಗ್ರಾಮ್ ಬೆಳ್ಳಿನ ತಗೋತೀವಿ ಅಂತ ಅಂದರೆ 2,849 ರೂಪಾಯಿ ಆಗ್ತೈತೆ. ಮತ್ತು ಅದೇ 100 ಗ್ರಾಮ್ ಏನಾದರೂ ಬೆಳ್ಳಿನ ನೀವು ತಗೋತೀವಿ ಅನ್ನೋದಾದರೆ 28,490 ರೂಪಾಯಿ ಆಗುತ್ತೆ. ತಜ್ಞರು ಹೇಳುವ ಪ್ರಕಾರ ಹಾಗೂ ಮಾರುಕಟ್ಟೆಯಲ್ಲಿ ದಿನೇ ದಿನೇ ಆಗ್ತಿರೋ ಅಂಥ ಬದಲಾವಣೆಗಳನ್ನ ನೋಡ್ತಾ ಇದ್ದರೆ, ಚಿನ್ನ ಅಥವಾ ಬೆಳ್ಳಿಯ ದರದಲ್ಲಿ ಮುಂದಿನ ದಿನ ಇನ್ನಷ್ಟು ಇಳಿಕೆ ಆಗುವ ಸಾಧ್ಯತೆ ಇದೆ ಅಥವಾ ನಿರೀಕ್ಷೆ ಮಾಡ್ಬೋದು ನಾವು. ಆದ್ದರಿಂದ ಚಿನ್ನ ಅಥವಾ ಬೆಳ್ಳಿಯ ಮೇಲೆ ಯಾರ್ಯಾರು ಹೂಡಿಕೆ ಮಾಡಲು ಇಷ್ಟಪಡ್ತೀರಾ ಎಲ್ಲರೂ ಕೂಡ ಇನ್ನೂ ಸ್ವಲ್ಪ ದಿನ ವೆಯ್ಟ್ ಮಾಡಿ, ಇನ್ನೂ ಸ್ವಲ್ಪ ಕಡಿಮೆ ಆಗ್ಬೋದು ಅನ್ನೋ ಒಂದು ನಿರೀಕ್ಷೆ ಇದೆ. ಆಮೇಲೆ ನೀವು ಇನ್ವೆಸ್ಟ್ ಮಾಡ್ಬೋದು.